ಸ್ಥಗಿತಗೊಂಡಿರುವ ಮಲ್ಲಾಬಾದ ಏತ ನೀರಾವರಿ ಯೋಜನೆಯ ಕಾಮಗಾರಿ ಟೆಂಡರ್ ಕರೆದು ಕೂಡಲೇ ಕೆಲಸ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕ್ಷೇತ್ರದ ಶಾಸಕ ಅಜಯ್ ಸಿಂಗ್ ಬರೀ ಸರ್ದಾರರಲ್ಲ, ಸುಳ್ಳಿನ ಸರ್ದಾರರು ಅಂತ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜೇವರ್ಗಿ ಯಡ್ರಾಮಿ. ಇಂದು ಜೇವರ್ಗಿ ತಾಲೂಕಿನ ಚಿಗರಹಳ್ಳಿ ಕ್ರಾಸ್ನಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದು, ಕಳೆದ 4 ದಶಕದ ಹೋರಾಟದ ಪ್ರತಿಫಲವಾಗಿ ಆರಂಭಗೊಂಡಿರುವ ಮಲ್ಲಾಬಾದ ನೀರಾವರಿ ಯೋಜನೆಯ ಕಾಮಗಾರಿ ಸ್ಥಗಿತಗೊಂಡಿದೆ. ಕಳೆದ ವಿಧಾನಸಭೆ ಚುನಾವಣೆಗೂ ಮುನ್ನ ಆದರ್ಶ ಗ್ರಾಮ ಸಮಿತಿ ಹಾಗೂ ಜೇವರ್ಗಿ ಯಡ್ರಾಮಿ ತಾಲೂಕು ರೈತ ಹೋರಾಟ ಸಮಿತಿ ಸೇರಿದಂತೆ ಹಲವು ಹೋರಾಟಗಾರರು ನಡೆಸಿದ ಸುದೀರ್ಘ 87 ದಿನಗಳ ನಿರಂತರ ಹೋರಾಟದ ಪ್ರತಿಫಲವಾಗಿ ಇಂದಿನ ಸರ್ಕಾರ ದಿನಾಂಕ 7-3-2023ರ ಕೆಬಿಜೆಎನ್ಎಲ್ ನಿರ್ದೇಶಕ ಮಂಡಳಿಯ ಸಭೆಯ ನಡಾವಳಿಯಂತೆ ದಿನಾಂಕ 16-9-2022 ಮತ್ತು ದಿನಾಂಕ 17-2-2023ರಂದು ಜಾರಿಗೆ ನಿಗಮದ ಅಂದಾಜು ಪರಿಶೀಲನಾ ಸಮಿತಿಯ ಸಭೆಯಲ್ಲಿ ಸ್ಥಗಿತಗೊಂಡಿರುವ ಕಾಮಗಾರಿಯನ್ನು ಪ್ರಾರಂಭಿಸಲು 330.40 ಕೋಟಿ ರೂಪಾಯಿಗಳ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭಿಸುವಂತೆ ತೀರ್ಮಾನಿಸಿ ಟೆಂಡರ್ ಕರೆಯುವ ಪ್ರಕ್ರಿಯೆ ಆರಂಭವಾಗಿತ್ತು. ಆದರೆ ಚುನಾವಣೆ ಘೋಷಣೆಯಾದ ಪ್ರಯುಕ್ತ ಚುನಾವಣಾ ನೀತಿ ಸಂಹಿತೆಯ ಕಾರಣಕ್ಕಾಗಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಲು ಸಾಧ್ಯವಾಗಿರಲಿಲ್ಲ. ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ತಾವು ಅಧಿಕಾರಕ್ಕೆ ಬಂದರೆ 24 ಗಂಟೆಯಲ್ಲಿ ಟೆಂಡರ್ ಕರೆಯುವುದಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೂಲಕ ಹೇಳಿಸಿದ್ದು, ಆದರೆ ಅಧಿಕಾರ ಬಂದ ನಂತರ ಅವರು ತಮ್ಮ ಮಾತನ್ನ ಮರೆತಿದ್ದಾರೆ. 24 ಗಂಟೆಯಲ್ಲಿ ಕೆಲಸ ಪ್ರಾರಂಭಿಸುವುದಾಗಿ ಸುಳ್ಳು ಹೇಳಿದ ಶಾಸಕರು ಇದರ ಬಗ್ಗೆ ದನಿ ಎತ್ತಿ ಸುಮಾರು 58 ಗ್ರಾಮಗಳ ರೈತರಿಗೆ ಸೇರಿದ ಯೋಜನೆಯಾಗಿದೆ ಅಂತ ಹೇಳಿದಾಗ ಅದಕ್ಕೆ ಶಾಸಕರು ನಿರ್ಲಕ್ಷ್ಯದಿಂದ ಮಾತನಾಡಿ ಬರೀ ಸುಳ್ಳು ಹೇಳುತ್ತಿದ್ದಾರೆ ಅಂತ ಪ್ರತಿಭಟನಾಕಾರರು ದೂರಿದ್ರು. ಇನ್ನು ಈ ಕುರಿತು ಮಾತನಾಡಿದ ಪ್ರತಿಭಟನಾಕಾರರು, ಹಲವಾರು ಸ್ಥಗಿತಗೊಂಡಿರುವ ಮಲ್ಲಾಬಾದ ಏತ ನೀರಾವರಿ ಯೋಜನೆ ಕಾಮಗಾರಿಗಳ ಟೆಂಡರ್ ಕರೆದು ಕೂಡಲೇ ಕೆಲಸ ಪ್ರಾರಂಭಿಸಬೇಕು. ರೈತರು ಬೆಳೆದ ಪ್ರತಿ ಕ್ವಿಂಟಾಲ್ ತೊಗರಿಗೆ 15,000 ಮತ್ತು ಹತ್ತಿಗೆ 12,000 ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಘೋಷಿಸಬೇಕು. ನಟರೋಗ ಸೇರಿದಂತೆ ವಿವಿಧ ಕಾರಣಗಳಿಂದ ಹಾನಿಗೊಳಗಾದ ರಿಜೆಕ್ಟ್. ನಟರೋಗ ಸೇರಿದಂತೆ ವಿವಿಧ ಕಾರಣಗಳಿಂದ ಹಾನಿಗೊಳಗಾದ ತೊಗರಿ ಬಿತ್ತಿದರೆ ಸೂಕ್ತ ಪರಿಹಾರ ಒದಗಿಸಬೇಕು. ಜೇವರ್ಗಿ ಮತಕ್ಷೇತ್ರದಂತಹ ರಸ್ತೆಗಳು ಹಾಳಾಗಿದ್ದು ಗುಣಮಟ್ಟದ ರಸ್ತೆಗಳನ್ನು ನಿರ್ಮಿಸಬೇಕು ಮತ್ತು ಅವಶ್ಯವಿರುವ ಎಲ್ಲಾ ಗ್ರಾಮಗಳಿಗೆ ಸರಿಯಾದ ರಸ್ತೆ ಸಂಚಾರ ಪ್ರಾರಂಭಿಸಬೇಕು. ಮಲ್ಲಾಬಾದ್ ನೀರಾವರಿ ಯೋಜನೆಯು ಸುಮಾರು 58 ಗ್ರಾಮಗಳ ರೈತರಿಗೆ ಸೇರಿದ ಯೋಜನೆಯಾಗಿದೆ ಮತ್ತು ಜೇವರ್ಗಿ ಮತಕ್ಷೇತ್ರದ ಅಂದಾಜು 1 ಲಕ್ಷ ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಒದಗಿಸುವ ಯೋಜನೆಯಾಗಿದೆ. ಈ ಬೇಡಿಕೆಗಳು ಕೂಡಲೇ ಪ್ರಾರಂಭಿಸಬೇಕು ಅಂತ ಆಗ್ರಹಿಸಿ ಮಾತನಾಡುತ್ತಿದ್ದಾಗ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರ ಮುಖ್ಯಸ್ಥರುಗಳಾದ ಡಾಕ್ಟರ್ ಮಹೇಶ್ ಕುಮಾರ್ ರಾಠೋಡ್, ಇಬ್ರಾಹಿಂ ಪಟೇಲ್ ಯಾಳವರ, ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್ ನರಗೋಳ, ಜಿಲ್ಲಾ ಪಂಚಾಯಿತಿಯ ಸದಸ್ಯರುಗಳಾದ ಶೋಭಾ ಬಾಣಿ ಹಾಗೂ ರೇವಣಸಿದ್ದಪ್ಪ ಸಂಕಾಲಿ, ಪ್ರಶಾಂತ್ ಗೌಡ ಮಾಲಿ ಪಾಟೀಲ್, ಶಿವಪುತ್ರಪ್ಪ ಕೊನ್ನಿನ್, ಅಲ್ಲಾ ಪಟೇಲ್ ಇಜೇರಿ ಮತ್ತು ಹಲವಾರು ಸಂಘಟನೆಗಳ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Daulataraya Neelakuda, Public News 6 Channel, Vijayapura.
ಧಿಕ್ಕಾರ, ಧಿಕ್ಕಾರ! ಸುಳ್ಳು ಶಾಸಕ ಹೇಳಿ ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ನೀರು ನಮಗೆ, ನೀರು ನಮಗೆ, ಪರಿಹಾರ ನಮಗೆ.
ಸೊ ಮಾನ್ಯ ಶಾಸಕರ ಕಡೆಯಿಂದನೂ ಸಭೆ ಮಾಡಿಸಿದೆವು. ಆಗಲೂ ಕೂಡ ಈ ರೈತರದ್ದು ಸಭೆಯನ್ನು ಮಾಡಿದೆವು. ಎಲ್ಲ ಪ್ರೋಸೆಸ್ ಆಗಿದೆ. ಅಂದರೆ ಒಂದು ಬೋರ್ಡ್ ಮೀಟಿಂಗ್ ಅಂತಿದೆಯಲ್ಲ, ಬೋರ್ಡ್ ಮೀಟಿಂಗ್ದಲ್ಲಿ ಅಪ್ರೂವಲ್ ತಗೊಂಡು ಈ ಕಾಮಗಾರಿ ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರು ಕೂಡ ನೀರಾವರಿ ಸಚಿವರ ಜೊತೆ, ಮಂತ್ರಿ ಜೊತೆ ಮಾತಾಡಿದ್ದಾರೆ ಮತ್ತು MD ಅವ್ರ ಜೊತೆನೂ ಮಾತಾಡಿದ್ದಾರೆ. ಇವರಿಗೂ ಕೂಡ ಮಾತಾಡಿಸಿದ್ದಾರೆ. ರೈತರು ಯಾರು ಸಭೆಗೆ ಬಂದಿದ್ದರು ಸಾಟರ್ಡೆ ದಿವಸ ಮಾತಾಡಿಸಿದ್ದಾರೆ. ಒಂದು ಬೋರ್ಡ್ ಮೀಟಿಂಗ್ ಆದ ತಕ್ಷಣವೇ ಈ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ, ಅಪ್ರೂವಲ್ ಟೆಂಡರ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಹಾಂ, ಓಕೆ, ನಮಸ್ತೆ. ಓಕೆ ಸರ್, ಓಕೆ. ಹಾಂ, ಬರೋಣ. ಊಟ ಗೀಟ ಮಾಡ್ತೀರಾ? ಹೇಳೋಣ ಅಲ್ಲ, ನೋಡಿದ್ರೆ ಅಲ್ಲಿ ಐದಾಗ ಹೇಳಿರ್ತೀನಿ. ಹಾಂ, ರೈಟ್, ಬರಲಿ.
ಇವತ್ತಿನ ದಿನ ಸುಮಾರು 40 ದಶಕಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿ ಇವತ್ತಿನ ದಿನ ಎಲ್ಲ ನಿಯೋಜನೆಗಳು ಆಗಿದ್ರೂ ಕೂಡ ಈಗ ಬರೇ 330 ಕೋಟಿಯ ಒಂದು ಅನುದಾನ ಬಿಡುಗಡೆ ಆಗಿದೆ. ಆದ್ರೆ ಚಾಲನೆ ಕೊಡೋದಕ್ಕಾಗಿ ನೆನೆಗುದಿಗೆ ಬಿದ್ದಂತ ಈ ಒಂದು ಯೋಜನೆ ಇಲ್ಲಿ ಸಂಪೂರ್ಣವಾಗಿ ಸ್ಥಳೀಯ ಶಾಸಕರು ಈ ಒಂದು ಹಿಂದಾಯಿಕೆಯ ಒಂದು ಒತ್ತಡವನ್ನ, ಆ ಒಂದು ಹೊಣೆಗಾರಿಕೆಯನ್ನ ಅವ್ರು ಹೊರಬೇಕು. ಯಾಕಂತಂದ್ರೆ ಇಲ್ಲಿವರೆಗೂ ಕೂಡ ಸತತವಾಗಿ ಹೋರಾಟ ನಡೀತಾ ಇದೆ. ಅದಕ್ಕೆ ಬೇಕಾದಂತ ದುಡ್ಡು ಕೂಡ ಬಂದಿದೆ ಅಂತ ಹೇಳಿದ್ರು ಕೂಡ ಚಾಲನೆ ಕೊಡ್ತಾ ಇಲ್ಲ. ಅಂದ್ರೆ ಇವ್ರ ಉದ್ದೇಶ ಏನು? ಯಾವ ಜನ ಇವರಿಗೆ ಸತತವಾಗಿ ಅಧಿಕಾರವನ್ನು ಕೊಟ್ಟಿದೆ, ಸತತವಾಗಿ ಶಾಸಕರಾಗಿ, ಇವರ ತಂದೆಯವರು ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ ಆಗಿದ್ರೂ ಕೂಡ ಇನ್ನೂ ಕೂಡ ಈ ಒಂದು ಭಾಗದ ಜನರಿಗೆ ತಲುಪುವಂತ ಅವರ ಹಕ್ಕನ್ನ, ಇದು ಯಾರ ಭಿಕ್ಷೆ ಅಲ್ಲ, ಅವರಿಗೆ ಸಿಗಬೇಕಾದಂತ ಹಕ್ಕನ್ನ ಅವರು ಕೊಡ್ತಾ ಇಲ್ಲ. ಆ ಒಂದು ಹೋರಾಟ ಇವತ್ತು ನಾವು ಮಾಡ್ತಾ ಇದ್ದೀವಿ. ಬಹಳಷ್ಟು ವರ್ಷಗಳ ಕಾಲ ನಾವು ಈ ಹೋರಾಟಗಳನ್ನ ಮಾಡ್ಕೋತಾ ಬಂದಿದ್ದೀವಿ. ಆದ್ರೆ ಈಗಿನ ಹೋರಾಟ ನಮ್ಮ ಮಾತುಗೋಡ.